ಜಿಲ್ಲಾ ಪಂಚಾಯತ್ ಗ್ರಾಮೀಣ ಕೈಗಾರಿಕಾ ವಿಭಾಗದ ವತಿಯಿಂದ ತಮಗೆಲ್ಲರಿಗೂ ಒಂದು ಮೂವತ್ತು ಸಾವಿರ ರೂಪಾಯಿ ಲೋನ್ ಸಿಗುತ್ತೆ. ಅದು ಈ ಒಂದು ಜುಲೈ ಮೂವತ್ತೊಂದರ ಒಳಗೆ ನೀವು ಅರ್ಜಿಯನ್ನು ಹಾಕಬೇಕು. ಆನ್ಲೈನಲ್ಲಿ ಹಾಕ್ಬೋದು, ನೀವು ಸೇವಾ ಸಿಂಧುಲಿ ಹಾಕ್ಬೋದು, ಮತ್ತು ಜೆಡ್ ಪಿ ತುಮಕೂರು ವೆಬ್ಸೈಟ್ ಇದೆಯಾ ಅದರಲ್ಲೂ ಹಾಕ್ಬೋದು. ಸಾಮಾನ್ಯ ವರ್ಷಕ್ಕೊಮ್ಮೆ ಕರೆ ಆಗುತ್ತೆ. ಹಾಗೆ ಇದಕ್ಕೆ ಫಲಾನುಭವಿಗಳು ಯಾರು ಅಂದ್ರೆ ಈ ಗ್ರಾಮೀಣ ಪ್ರದೇಶದ ವೃತ್ತಿ ನಿರತರು. ಅಂದ್ರೆ ವೃತ್ತಿ ನಿರತರು ಅಂದ್ರೆ ಸಾಕಷ್ಟು ವೃತ್ತಿಗಳು ಬರುತ್ತೆ, ನಿಮಗೆ ಗೊತ್ತಿರ್ಬೋದಲ್ಲ. ಅದ್ರೊಳಗೆ ಪರ್ಟಿಕ್ಯುಲರ್ ಕ್ಷೌರಿಕ ವೃತ್ತಿ ಸಹ ಇದೆ. ಆ ಕ್ಷೌರಿಕ ವೃತ್ತಿ ಮಾಡ್ತಕ್ಕಂಥ ಗ್ರಾಮೀಣ ಭಾಗದ ಏನು ವೃತ್ತಿಪರರಿದ್ರಿ ನೀವು ಇದು ಅರ್ಜಿಯನ್ನು ಹಾಕಿದ್ರೆ ಸಮ ನಿಮಗೆ ಒಂದು ಮೂವತ್ತು ಸಾವಿರ ರೂಪಾಯಿ ಒಂದು ಲೋನ್ ಸಿಗುತ್ತೆ. ಅಂದ್ರೆ ಒಂದು ಬಂಡವಾಳ ಹೂಡಿಕೆಯ ಸಾಲ ಅಂತ ಹೇಳ್ಬಿಟ್ಟು ನಮ್ಗೇನಾದ್ರೂ ವೃತ್ತಿ ಮಾಡ್ಲಿಕ್ಕೆ ಸ್ವಲ್ಪ ಸಲಕರಣೆಗಳನ್ನ ಸರ್ಕಾರದಿಂದ ಕೊಡುತ್ತೆ, ಆ, ಅದನ್ನು ಸಹ ನೀವು ತಗೊಳ್ಬೋದು. ಮತ್ತೆ ಇದನ್ನ ಹೆಚ್ಚಿನ ಮಾಹಿತಿ ಏನಾದರೂ ನಿಮಗೆ ಬೇಕು ಅಂದ್ರೆ ಕೆಲವೊಂದು ಫೋನ್ ನಂಬರ್ಸ್ ನಾವು ಹಾಕಿರ್ತೀವಿ. ಗ್ರಾಮಾಂತರ ಪ್ರದೇಶದ ವೃತ್ತಿ ನಿರತರಾದಂತಹ ತಾವುಗಳು ಈ ಅರ್ಜಿಯನ್ನು ಹಾಕಿ ಈ ಸರ್ಕಾರದ ಸವಲತ್ತುಗಳನ್ನ ತಾವುಗಳೆಲ್ಲ ತಗೊಳ್ಬೇಕು. ಕೆಲವರು ಹೇಳ್ತಾರೆ ಆ, ನಾವು ಲೋನ್ ಹಾಕಿರ್ತೀವಿ ಆಗಲ್ಲ ಅಂತ. ಯಾಕೆಂದ್ರೆ ನಿಮ್ ಡಿಫಾಲ್ಟ್ ಇರ್ತೀರ, ಬ್ಯಾಂಕ್ಗಳಲ್ಲಿ ನಿಮ್ ಸಿಬಿಲ್ ಸ್ಕೋರ್ಸ್ಗಳು ಇರಲ್ಲ, ಹಾಗಾಗಿ ಲೋನ್ ಸ್ಯಾಂಕ್ಷನ್ ಆಗ್ಬಿಡುತ್ತೆ. ಬಟ್ ಬ್ಯಾಂಕಲ್ಲಿ ಒಪ್ಕೊಬೇಕಲ್ಲ, ಅಂದ್ರೆ ನಿಮ್ಮ ಪ್ರೊಫೈಲ್ ಅಷ್ಟೇ ಅಷ್ಟೇ ಚೆನ್ನಾಗಿರ್ಬೇಕು, ಅಕೌಂಟ್ ಪ್ರೊಫೈಲ್ ಇರಬೇಕು. ಸಿಬಿಲ್ ಸ್ಕೋರ್ ಡೌನ್ ಇತ್ತು ಅಂದ್ರೆ ಖಂಡಿತವಾಗಿ ಯಾರಿಗೂ ಸಹ ಲೋನ್ ಆಗಲ್ಲ. ಆದ್ರೆ ನಿಮಗೆ ಸಲಕರಣೆ ಬೇಕು ಅಂತ ಹೇಳಿದ್ರೆ ಖಂಡಿತವಾಗಿ ಸಲಕರಣೆಗೆ ನೀವು ಅರ್ಜಿಯನ್ನು ಹಾಕ್ಬೋದು. ಖಂಡಿತವಾಗಿ ಸಲಕರಣೆಗಳು ಎಷ್ಟೋ ಜನಕ್ಕೆ ನಾವು ಕೊಡ್ಸಿದೀವಿ ಮತ್ತೆ ತಗೊಂಡ್ರು ಸಹ ನಾವು ನೋಡಿದೀವಿ. ಆ ಅಂದ್ರಿಗೆ ಯಾರು ಇದ್ರ ಬಗ್ಗೆ ವೃತ್ತಿ ನಿರತ ತಮ್ಮ ಸ್ನೇಹಿತರಿರ್ತಾರೋ ಖಂಡಿತವಾಗಿ ಅವರಿಗೆ ತಿಳಿಸುವಂತಹ ಪ್ರಯತ್ನವನ್ನ ಮಾಡಿ. ನಮಸ್ಕಾರ.